ಹಾಯ್, ಎಲ್ಲರಿಗೂ ನಮಸ್ಕಾರ. ಆ, ಇದೊಂದು ಕಾಮಿಡಿ ವಿಡಿಯೋ ಮಾಡ್ತಾ ಇದ್ದೀನಿ. ಡೈಲಿ ಲಾಸ್ಟಲ್ಲಿ ಈ ಥರ ಕಾಮಿಡಿ ವಿಡಿಯೋಸ್ ಬರುತ್ತೆ. ಆ, ಈ ಸ್ಟೋರಿಗೂ ಮತ್ತು ಶಾನ್ ಬೋಗರ್ ಸ್ಟೋರಿಗೂ ಯಾವುದೇ ಸಂಬಂಧ ಇರಲ್ಲ. ಇದು ಕಾಮಿಡಿ ವಿಡಿಯೋ, ಯಾವುದೇ ಕಂಟೆಂಟು ಇರಲ್ಲ. ಸುಮ್ಮನೆ ಆವತ್ತಿನ ಕಾಮಿಡಿ ಆವತ್ತಿಗೆ ಮುಗಿಯುತ್ತೆ. ಆ, ಇವತ್ತು ಫೋನ್ ಬಗ್ಗೆ ತೊಗೊಂಡಿದ್ದೀನಿ ಒಂದು ಕಂಟೆಂಟು. ನೋಡೋಣ ನಿಮ್ಗೆ ಇಷ್ಟ ಆಗುತ್ತಾ ಇಲ್ವಾ. ಇದು ಕಂಟಿನ್ಯೂಟಿ ಇರಲ್ಲ. ಆ ಸ್ಟೋರಿಯಲ್ಲಿರೋರು ತುಂಬ ಜನ ಇದರಲ್ಲಿರಲ್ಲ. ಕನ್ಫ್ಯೂಸ್ ಮಾಡ್ಕೊಂಬಿಡಿ ಪ್ಲೀಸ್ ದಯವಿಟ್ಟು. ಒಂದು ಕಾಮಿಡಿ ವಿಡಿಯೋ ಇರಲಿ ಅಂತ ಮಾಡ್ತಿದ್ದೀನಿ. ಆ ಶಾನ್ ಬಗ್ರ ಸ್ಟೋರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಇದು ಕಾಮಿಡಿ ವಿಡಿಯೋ. ಒಂದ್ಸರಿ ಹುಚ್ಚ ಮಾಡಿದ್ಮೇಲೆ ಡೈಪರ್ ತೆಗ್ದಾಕ್ಬಿಡೆ, ಹಂಗೆ ಬಿಡಬೇಡ. ಏನು ಮಾಡ್ತಾಳೆ ಮಗುವ? ಸ್ನಾನ ಮಾಡಿಸ್ತಾ ಇದೆಯಾ? ಬೇಬಿ ಸೋಪ್ ಹಾಕ್ತಾ ಇದೆಯಾ ತಾನೇ? Baby soap, baby powder, baby oil ಚೆನ್ನಾಗಿ ಉಚ್ಚು, ಮಗುರಷ್ಟು ಕಲರ್ ಬರಲಿ. ಹ್ಞೂ, ಅದೇನೋ ಇವಾಗ ಹೊಸ ಹೊಸ ಕಿಟ್ಟಿಗಳು ಬಂದವಲ್ಲ, ಅವನೇ ತಂದು ಬಳಸು. ಹ್ಞೂ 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 ಸರಿ. ಮಗುಗೆ ಏನು ತಿನ್ನಿಸ್ತಾ ಇದೆಯಾ? ಸರಿ ತಿನ್ನಿಸ್ತಾ ಇದೆಯಾ? ಲೇ ಬೇಡ ಬೇಡ ಬೇಡ, ಒಂದು ಸತಿ ಸರಳಾಗಿ ತಿನ್ಸು, ಸರಿಯೆಲ್ಲ ತಿನ್ಸ್ಬೇಡ. ರಾಗಿ ಹಿಟ್ಟು ತಿಂದರೆ ಮಕ್ಕಳು ಕಪ್ಪಗಾಗ್ಬಿಡ್ತಾರೆ. ಹ್ಞೂ, ಸರಳಕ್ಕೆ ಒಂದ್ಸರಿ ತಿನ್ಸು, ಆಮೇಲೆ ಅನ್ನಕ್ಕೆ ತುಪ್ಪ ಹಾಕಿ ತಿನ್ಸು. ಹ್ಞೂ, ಸರಿಯಾಗಿ ನೋಡ್ಕೊ ಮಗುನ. ಹ್ಞೂ, ಮಲ್ಸೋಗ ಬೆಡ್ಶೀಟು ಇವಾಗ ಬೇಸಿಗೆಲ್ಲ ಒಂದು ಯಾವ್ದಾನ ತೆಳ್ಳಗಿರೋದು ಹಾಕು ಸಾಕು. ಹ್ಞೂ, ತೆಳ್ಳಗಿರೋದು ಹಾಕು. ಬಿಸಿ ಫ್ಯಾನ್ ಸ್ವಲ್ಪ ದೂರ ಇಕ್ಕು, ಮಗು ಹತ್ರಕ್ಕೆ ಇಕ್ಬೇಡ, ಉಸಿರಾಡೋಕ್ಕಾಗಲ್ಲ. ಹ್ಞೂ, ಏನು ಮಾಡಿದ್ದೆ ಸಾರು? ಬೇಳೆ ಸಾರು ಮಾಡಿದ್ದಾ? ಬೇಳೆ ನೋಡ್ಕೊಂಡು ಹಾಕು, ಚಿಕ್ಕದಾಕು. ಹ್ಞೂ, ಬರೀ ಬೇಳೆನೇ ಹಾಕ್ಬೇಡ. ಏನೋ ಹೆಸ್ರು ಕಾಳು, ಕಲ್ಲೇನೋ, ತೊಗರಿ ಬೇಳೆನೋ ಏನೋ ಅಷ್ಟು ಮಿಕ್ಸ್ ಮಾಡಾಕು. ಆಲೂಗಡ್ಡೆ? ಹ್ಞೂ, ಆಲೂಗಡ್ಡೆ ಹಾಕು, ಸಾರು ರುಚಿಗೆ ಇರ್ತೈತೆ, ಚೆನ್ನಾಗಿರ್ತದೆ. ಹ್ಞೂ, ಯಾವಾಗ ಬರ್ತೀಯ ಊರ್ಗ? ನೀನು ಬರ್ತೀನಿ ಅಂದರೆ ನಾನು ಬರ್ತೀನಿ. ನಮ್ಮ ಅತ್ತೆನಾ ಎಲ್ಲೋದ್ಲು? ಏನು ಒಂದತ್ರ ಇದ್ದು ಬಿದ್ಗೋಡೆ ಆಗ್ತಾಳ, ತಿರುಗುತ್ತಾ ಇರ್ತಾಳೆ ತಿರುಗುತ್ತಾ ಇರ್ತಾಳೆ. ಓ, ಇವತ್ತು ಶ್ರೀರಾಮನವಮಿ ಹಬ್ಬ ಬೇರೆ, ಎಲ್ಲ ಕೆಲಸ ನಾನೇ ಮಾಡಿದ್ದೀನಿ ಬೆಳಗ್ಗೆಯಿಂದ. ಏನು ಮಾಡೋಕ್ಕಾಗ್ತೈತಮ್ಮ, ನಮ್ಮ ಮನೆ ಬರ ಏನು ಮಾಡೋಕ್ಕಾಗಲ್ಲ, ಅನ್ಭೋಗಿಸ್ಬೇಕು. ನಿಮ್ಮತ್ತೆ ಬರ್ತಾಳ ನಿಮ್ಮ ಮನೆಗ? ಬೇಡ ಬೇಡ, ಬರ್ಸ್ಕೊಂಬೇಡ. ಹ್ಞೂ ಸರಿಲ್ಲ, ಅದು ಮಾಡ್ಕೊಡು ಇದು ಮಾಡ್ಕೊಡು, ಇಪ್ಪತ್ತೈದು ಸತಿ ಕಾಪಿ ಮಾಡ್ಕೊಡು, ಆಮೇಲೆ ಜ್ಯೂಸ್ ಮಾಡ್ಕೊಡು, ಅದು ಇದು ಅಂತ ಇರ್ತಾರೆ. ಬರ್ಸ್ಕೊಂಬೇಡ, ಹತ್ರಕ್ಕೆ ಬರ್ಸ್ಕೊಂಬೇಡ. ಹ್ಞೂನಮ್ಮ, ಇನ್ನೇನು ಮಾಡೋದೆ, ಅನ್ಭೋಗಿಸ್ಬೇಕಲ್ಲೇನೆ, ಏನು ಮಾಡೋಕ್ಕಾಗ್ತೈತೆ. ಹ್ಞೂ, ನಾನು ಮಾಡ್ಕೊಡ್ತಾ ಇರ್ತೀನಮ್ಮ. ಮಧ್ಯಾಹ್ನ ಎರಡು ಸತಿ ಜ್ಯೂಸ್ ಕೇಳ್ತಾಳ, ಜ್ಯೂಸ್ ಮಾಡಿ ಬಡಿತೀನಿ. ಸಾಯಂಕಾಲ ಕಾಫಿ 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 ಅಂತ ಬರ್ಕೊಂತಾ ಇರ್ತಾಳೆ. ಹ್ಞೂ, ಬೆಳಗ್ಗೆ ಒಂದ್ಸರಿ ತಿಂತಾಳೆ, ಮಧ್ಯಾಹ್ನ ಒಂದ್ಸರಿ ತಿಂತಾಳೆ, ರಾತ್ರಿ ಒಂದ್ಸರಿ ತಿಂತಾಳೆ. ತಿರ್ಗಾ ಕಾಫಿ ಜ್ಯೂಸು ಕಾಫಿ ಜ್ಯೂಸು ಅಂತ ಇರ್ತಾಳೆ. ಅಯ್ಯೋ ಭಗವಂತ, ಎಲ್ಲ ಅಡಿಕೆ ಒಂದು ಅಗಿಯೋದು. ಹ್ಞೂ, ನಾಲ್ಕು ಅಡಿಕೆ ಕಮ್ಮಿ ಆಗೋಕ್ಕಿಲ್ಲ. ಆವಾಗ ನಮ್ಮ ಯಜಮಾನ್ ಕೇಳ್ತಾ ಇರ್ತಾಳೆ, ತಕೊಂಬರೋ ಅಡಿಕೆ ತಕೊಂಬರೋ ಅಡಿಕೆ ಅಂತ. ವಾಟ್ಸಪ್ಪಿಗೆ ಕಾಲ್ ಮಾಡು, ಸ್ನಾನ ಹೆಂಗೆ ಮಾಡಿಸ್ತಿದ್ಯಾ ನೋಡೋಣ. ನೀಟಾಗಿ ಸ್ನಾನ ಮಾಡಿಸು, ಮಗು ಗಮ್ ಅಂತ ಇರಬೇಕು. ಬೆಳಗ್ಗೆ ಒಂದ್ಸರಿ ಸಾಯಂಕಾಲ ಒಂದ್ಸರಿ ಸ್ನಾನ ಮಾಡಿಸು, ಆರೋಗ್ಯವಾಗಿರ್ತೈತೆ ಮಗು. ಅಯ್ಯೋ ನನ್ನ ಮಗಳಿಗೆಲ್ಲಮ್ಮ ಸ್ನಾನ ಮಾಡಿಸೋದು, ನಮ್ಮ ಅತ್ತೆ ಬಿಡ್ಬೇಕಲ್ಲ. ಅವಳು ಒಂದು ನಿಮಿಷ ನಮ್ಮ ಮನೆಗಿರಲ್ಲ, ಏನೋ ಬೀದಿ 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 ಸುತ್ತಾ ಇರ್ತಾಳೆ, ಆಡ್ತಾ ಇರ್ತಾಳೆ, ಕೈಕೇ ಸಿಕ್ಕಲ್ಲ ಅವಳು. ಲೇ ವಾಟ್ಸಪ್ಗ ಫೋನ್ ಮಾಡೆ. ಹ್ಞೂ, ಅದು ಆ ಮಗುಗೆ ಸ್ನಾನ ಮಾಡಿಸಿರೋದು, ಪೌಡ್ರ್ ಹಾಕಿರೋದು ಎಲ್ಲ ಸ್ಟೇಟಸ್ ಹಾಕು, ಎಲ್ಲರೂ ನೋಡ್ಲಿ. ನಮ್ಮೂರಾಗ ನೋಡಿ ಫೋನ್ ನಂಬರ್ಗೆಲ್ಲ ಅವಲ್ಲ ನಿನ್ನ ಹತ್ರ, ಹಾಕಾಕು ನೋಡ್ಲಿ ನಾವು ಹೆಂಗಿದ್ದೀರಿ ಅಂತ. ನಾನು ಅಷ್ಟೇನಮ್ಮ, ನಮ್ಮ ಮನೆಯೆಲ್ಲ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಹ್ಞೂ, ಎಲ್ಲ ನೋಡ್ತಾ ಇರ್ತಾರೆ, ಅಯ್ಯೋ ನಿಮ್ಮ ಮನೆ ಎಷ್ಟು ದೊಡ್ಡದಾದೆ ಎಷ್ಟು ಚೆನ್ನಾಗದೆ ಅಂತ ಹೇಳ್ತಾ ಇರ್ತಾರೆ. ಹಂಗೆ ಹಾಕ್ಬೇಕು. ಓ, ನೀವಿರೋದು ಬಾಡಿಗೆ ಮನೆಗಲ್ಲ, ಅಯ್ಯೋ ಏನು ಮಾಡೋಕತ್ತೈತೆ ಕರ್ಮ. ಹ್ಞೂ, ನಮ್ಗೇನು ದುಡ್ಕೇನು ಬರ ಇಲ್ಲಮ್ಮ, ದಂಡಿಗಾದೆ ಏನೋ ಒಂದಷ್ಟು ಕೊಟ್ಟು ಮನೆ ತಕ್ಕೊಡ್ಬೋದು. ನಮ್ಮ ಅತ್ತೆ ಅವಳಲ್ಲಮ್ಮ, ಎಂಥವಳು ತಿಳಿದಲ್ಲ, ಅಮ್ಮನ ಬುದ್ಧಿ ಸುಟ್ಕೈ ಸುಮ್ಮನೆ ಹುಟ್ಟಲ್ಲ. ಹ್ಞೂ, ವಾಟ್ಸಪ್ ವಾಟ್ಸಪ್ ಮಾಡು, ಹ್ಞೂ ಮಗು ನೋಡ್ಬೇಕು ನಾನು. ಹ್ಞೂ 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 ಚೆನ್ನಾಗಳೆ.
ಹೇ ಪುಟಿ, ಹೇ ತನು, ಚೆನ್ನಾಗಿದ್ಯಾ? ಏಯ್ ಮೊನ್ನೆನಾ ಏ ನಮ್ಮೂರಾಗ ಅಲ್ಲಿ ನೀರು ಹಿಡಿಯಕ್ಕೆ ಹೋಗಿದ್ರೆ ಹೆಂಗ್ಸ್ರು ಕಿತ್ಲಾಡ್ತಾ ಇದ್ರು. ಅದನ್ನ ಫೇಸ್ಬುಕ್ಕ, ಇನ್ಸ್ಟಾಗ್ರಾಮ್ಕ, ವಾಟ್ಸಪ್ಕ ಎಲ್ಲ ಹಾಕ್ಬಿಟ್ಟಿದ್ನಮ್ಮ. ಇನ್ಸ್ಟಾಗ್ರಾಮಾಗಂತೂ ಲೈಕ್ಗಳ ಮೇಲೆ ಲೈಕ್ಗಳು, ಲೈಕ್ಗಳ ಮೇಲೆ ಲೈಕ್ಗಳು ಹೋಗು. ಕಮೆಂಟ್ಗಳಂತೂ ಸಾಧ್ಯವೇ ಇಲ್ಲ. ಫೇಸ್ಬುಕ್ಕಾಗ ಹಾಕಿದ್ದೀನಿ, ಯಾರಿದು ಜಗಳ ಮಾಡ್ಕೊಂಡಿರೋದು, ಯಾರು ಯಾರು ಅಂತ ಕೇಳ್ತಾರೆ. ನಾನೇನು ಮಾತಾಡಿಲ್ಲಮ್ಮ, ಸುಮ್ಮನಾಗ್ಬಿಟ್ಟೆ. ಹ್ಞೂ ಹ್ಞೂ ಅದೇ ಅದೇ. ಈ ನಡುವೆ ಯಾರು ಜಗಳ ಮಾಡಿಲ್ಲ. ಜಗಳ ಮಾಡಿದ್ದಿದ್ರೆ ಇನ್ಸ್ಟಾಗ್ರಾಮಾಗ ಹಾಕಿದ್ರೆ ಲೈಕ್ಗಳ ಮೇಲೆ ಲೈಕ್ಗಳು ಬರೋವು. ಹ್ಞೂ ಅಲ್ಲಿಗೂ ಒಂದು ಗಿತ ದಿವ್ಸಕ್ಕೆ ಒಂದು ಗಿತನ ಬೋರತ್ ಕೊಟ್ಟು ಬರ್ತೀನಿ ನೀಟ್ ಟ್ಯಾಂಕ್ ಎತ್ರಕ, ಯಾರನ್ನ ಜಗಳ ಆಡ್ತಾವ್ರನ್ನ ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಅದೇನೋ ಈ ನಡುವೆ ಯಾವ ಜಗಳ ಆಡಿಲ್ಲ, ನನ್ನ ಹಣೆ ಬರನೇ ಸರಿಲ್ಲ ಹೋಗು. ನಮ್ಮ ಅತ್ತೆಕ ಓ ಆ ಅಮ್ಮನ್ಕ ಬರೀ ಫೋನ್ ಬಂದರೆ ಮಾತಾಡೋದು ಆಫ್ ಮಾಡೋದು ಅಷ್ಟೇ ತಿಳಿಯೋದು ಅಮ್ಮನ್ಕ. ಹ್ಞೂ ಈ ವಾಟ್ಸಪ್ಪು, ಸಬ್ಬಕ್ಕಿ ಸೊಪ್ಪು ಇವೇನು ತಿಳಿದು. ಹ್ಞೂ ಇನ್ನು ಅವೆಲ್ಲ ತಿಳಿದಿದ್ರೆ ನೋಡಿ ಹಂಗೆ. ಓಹೋ ಈ ಫೋನ್ಗಳಾಗ ಫೋಟೋ ತಗೊಳೋದು ಅವೆಲ್ಲ ತಿಳಿದಿದ್ರೆ ಈ ಅಮ್ಮಂದೊಂದು ಗ್ಯಾಂಗ್ ಅದೇ, ತೊಟ್ಟಿ ಗ್ಯಾಂಗು. ಆ ಗ್ಯಾಂಗರೆಲ್ಲ ದಿನ ಫೋಟೋ ತೆಗೆದು ತೆಗೆದು ಹಾಕೊಂಬಿಟ್ಟಿರೋರು. ಹಾಂ ನಮ್ಮ ಅತ್ತೆ ಜೊತೆಗೆ ಬಾಲ ಅದೇಳು ಒಂದಷ್ಟುದ್ದ. ಅವರೇ ಒಂದು ಮೂರ್ನಾಲ್ಕು ಜನ ಎಲ್ಲ ಮೀಟಿಂಗು. ಇವಾಗ ಅವ್ರ ಮನೆ ಹತ್ರಕ್ಕೆ ಹೋಗಿರ್ತಾಳೆ ಮೀಟಿಂಗು, ಬರ್ತಾಳಲ್ಲಿ ಕಾಪಿ ಕೊಡೆ ಸವಿತಾ, ಕಾಪಿ ಕೊಡೆ ಸವಿತಾ ಅಂತ. ಅಯ್ಯೋ ಯಾವುದೋ ಕರ್ಮ ಬಿಡೆ, ಏನು ಮಾಡೋಕತ್ತೈತೆ. ಅಲ್ಲ ಸೀಚೆ ಮಾತಿ, ಇವಳು ಮುಂಚಾಗಿ ಇಷ್ಟೊಂದು ಅದೇ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಎಷ್ಟು ಮಾತಾಡ್ತಾಳೆ ಇವಳು. ಹ್ಞೂ ಸರಿನೇ, ನಮ್ಮ ಅತ್ತೆ ಬರೋ ಟೈಮ್ ಆಯಿತು, ಇನ್ನೇನು ಪುಂಗಾಣಿ ಹೊಡ್ಕೊಂಡು ನಿಂತ್ಕೊಂಡವಳೆ ಅಂತ ಅನ್ಕೊಂಬಿಡ್ತಾಳೆ. ಹ್ಞೂ ಸರಿ, ಸಾಯಂಕಾಲ ಏನಾದರೂ ಮಾಡ್ಕೊ. ಹ್ಞೂ ಇರೋ ಸಾಂಬಾರ್ಗೆ ಅನ್ನನೋ ಇಲ್ಲ ಮುದ್ದೆನೋ ಮಾಡ್ಕೊ. ಅಯ್ಯೋ ಚಪಾತಿ ಮಾಡಕ್ಕೆ ಹೋಗ್ಬೇಡ, ಅದನ್ನ ಇಸ್ಕೋದು ಯಾರು, ಒಸಿಯೋದು ಯಾರು, ಮಗುನ ಹಾಕೊಂಡು ಏನು ಮಾಡ್ತೀಯಾ? ಹ್ಞೂ ಮಗು ಪೌಡ್ರ್ ಅಷ್ಟು ಜಾಸ್ತಿ ಹಾಕು, ಗಮ್ ಅಂತ ಇರಲಿ. ಯಾರನ್ನ ಎತ್ಕೊಂಡ್ರೆ ಮಗು ಎಷ್ಟು ನೀಟಾಗದೆ ಅಂತ ಅನ್ಕೊಂತಾರೆ. ಹ್ಞೂ ಪೌಡ್ರ್ ಜಾಸ್ತಿನೇ ಹಾಕು. ಹ್ಞೂ ಸರಿ, ನಾಳೆ ಫೋನ್ ಮಾಡ್ತೀನಿ. ಹಾಂ ಹ್ಞೂ ಸರಮ್ಮ ಆಯಿತು. ಏ ಪುಟಿ ನೋಡಿ ಹೆಂಗೆ ನೋಡ್ತಾಳೆ ನೋಡು ದೊಡ್ಡಮ್ಮನ್ನ. ಹ್ಞೂ ಬಂದ್ಬಿಡು ಬಂದ್ಬಿಡು, ಊರಿಗೆ ಬಂದ್ಬಿಡು, ನಾನು ನನ್ನ ಮಗಳನ್ನ ಕರ್ಕೊಂಡ್ ಬರ್ತೀನಿ. ಹ್ಞೂ ಏನು ಮಾಡೋಕ್ಕಾಗಲ್ಲ, ನಮ್ಮ ಅಮ್ಮನ್ಗೂ ನಮ್ಮ ಅಪ್ಪನ್ಗೂ ನಾವಿಬ್ಬರು ಹೆಣ್ಮಕ್ಳು, ನಂಗೂ ಹೆಣ್ಮಕ್ಳೆ ನಿಂಗೂ ಹೆಣ್ಮಕ್ಳೆ, ಏನು ಮಾಡೋಕ್ಕಾಗಲ್ಲ. ನನ್ನ ಅದೃಷ್ಟಕ್ಕೆ ನನ್ನ ನಾದ್ನಿಯೇ ಬಂದಿಲ್ಲಮ್ಮ. ಹ್ಞೂ ಬಂದಿದ್ದಾಳು, ಅದು ಮಾಡಿಕ್ಕು ಇದು ಮಾಡಿಕ್ಕು ಅಂತ ಇದ್ಲು ನಮ್ಮ ಅತ್ತೆ. ನಾನು ಇಲ್ಲಿಗೆ ಬಂದಾಗಿಂದ ಒಂದು ಇಪ್ಪತ್ತು ಸತಿ ಹೇಳವಳೇನು, ಹ್ಞೂ ಸರಿ ಫೋನಿಕ್ಕು ಫೋನಿಕ್ಕು ಅಂತ. ಅದು ಕೊಯ್ತಾನೇ ಅವಳೆ ಕೊಯ್ತಾನೇ ಅವಳೆ. ಅಯ್ಯೋ ಇವಳು ಬಯಲ್ಕಾಶು ಬೆಂಕಿಕ್ಕ ಹೋಗು. ಹ್ಞೂ ಬಂದಿಲ್ಲ ಬಂದಿಲ್ಲ, ಅಯ್ಯೋ ಬರೋದು ಬೇಡ ತಕೋ, ಐಮತ್ ಮಾಡಿಕೊಂಡು ಯಾರು ಕುತ್ಕೊಂತಾರೆ. ಹ್ಞೂ ಏನೇನು ಅಪ್ಪಿ ತಪ್ಪಿ ಬಂದರು ನಾನು ಊರಿಗೆ ಬಂದ್ಬಿಡ್ತೀನಿ, ನೀನು ಬಂದ್ಬಿಡು ಊರ್ಕ. ಹ್ಞೂ ಸರಿ, ಇನ್ನೇನೋ ನಾವು ಊರಿಗೆ ಬಂದ್ರೆ ನಿಮ್ಮ ಯಜಮಾನ್ ಕೇಳು, ಅಯ್ಯಪ್ಪನ್ಗೇನೋ ಅಡುಗೆ ಮಾಡಕ್ಕೆ ಬರಲ್ಲ ಏನಿಲ್ಲ, ಅವ್ರ ಅಮ್ಮನವ್ರ ಮನೆಗೆ ತಿನ್ಲಿ, ಇರೋದು ಬರೋದೆಲ್ಲ ಮಾಡಿಕ್ಬಿಟ್ಟು ಖಾಲಿ ಮಾಡಿಬಿಡ್ತಾನೆ. ಹ್ಞೂ ಸರಿ ಸರಿ ಆಯ್ತು, ಇಕ್ಲೆ ಫೋನು. ಹ್ಞೂ ಸರಿ ಸರಿ. ಹ್ಞೂ ಇನ್ನೇನು ಅಮ್ಮನ್ಕೇನೋ ಫೋನ್ ಮಾಡಿದ್ದ, ಅಮ್ಮನ ಅಪ್ಪನ ಚೆನ್ನಾಗವ್ರಂತ? ಅವ್ರಿಗೇನು ಬಿಡಮ್ಮ, ರಾಜರು ಮಹಾರಾಣಿ ಇದ್ದಂಗಿರ್ತಾರೆ. ಇರಲಿ ಇರಲಿ ಚೆನ್ನಾಗಿರ್ಲಿ. ಹ್ಞೂ ಸರಮ್ಮ ಆಯಿತು. ಹ್ಞೂ ಒಂದು ಸ್ಕ್ರೀನ್ ಶಾಟ್ ತಗೊಂಡಿದ್ದೀನಿ, ವಾಟ್ಸಪ್ಪಾಗ ಹಾಕ್ತೀನಿ. ಹ್ಞೂ ವಾಟ್ಸಪ್ಪಾಗ ಹಾಕಿದ್ರೆ ಎಲ್ಲರೂ ನೋಡ್ತಾರಲ್ಲ, ನೋಡ್ದ ಅಕ್ಕನೂ ತಂಗಿ ವೀಡಿಯೋ ಕಾಲಾಗ ಮಾತಾಡ್ಕೊಂತಾರೆ ಅಂತ. ಹ್ಞೂ ವಾಟ್ಸಪ್ಪಾಗ ಹಾಕ್ತೀನಿ. ಅಮ್ಮಮ್ಮ ಹೋಗು, ಇವತ್ತೇನೋ ಕಮ್ಮಿ ಮಾತಾಡ್ತೀನಿ. ಅಯ್ಯೋ ದಿನಾನು ಎಷ್ಟು ಹೊತ್ತು ಮಾತಾಡ್ತಾ ಇದ್ರಿ, ಇವತ್ತು ಕಮ್ಮಿ ಮಾತಾಡ್ತೀನಿ. ಹ್ಞೂ ಹೋಗ್ಲಿ ಬಿಡು, ನಾಳೆ ಫೋನ್ ಮಾಡಿ ಮಾತಾಡ್ತೀನಿ. ಇಲ್ಲ ರಾತ್ರಿಗೆ ಎಲ್ಲ ಊಟಗಳಾದ್ಮೇಲೆ ರೂಮಕ್ಕೆ ಹೋಗಿ ಮಾತಾಡಿದ್ರೆ ಆಯ್ತು. ನಮ್ಮತ್ತೆ ಯಾವ ಕಾಲದಾಗ ಹೋದಳು, ಏನು ಹಂಗೆ ಕಳೆದ್ಗಿಲ್ದು ಹೋಗ್ಬಿಟ್ಲ ಹೆಂಗೆ?
ಅತ್ತೆ ಅತ್ತೆ, ಯಾವ ಬಂದೆ ನೀನು? ಹಾಂ, ಯಾವಾಗ ಬಂದೆ ನೀನು? ಆವಾಗ ಹೇಳ್ತಾ ಇದ್ದಲ್ಲೇ ಸುಪನಾತಿ ತಾಟಗಿತ್ತಿ ನಂದು ತೊಟ್ಟಿಗೆ ಹಂಗಂತ. ಹಾಂ, ತೊಟ್ಟಿಗೆ ಹಂಗೇನೆ ನಮ್ಮದು? ನಮ್ಮದು ತೊಟ್ಟಿಗೆ ಹಂಗೇನೆ? ಅಯ್ಯೋ ಅತ್ತೆ, ನಾನೆಲ್ಲ ಹೇಳಿದ್ನತ್ತೆ? ನಾನು ಹೇಳೇ ಇಲ್ಲ ಅತ್ತೆ. ನಾನೇ ನೀವು ಸುದ್ದಿ ಹೇಳಿ ನನ್ನ ತಂಗಿ ಮಗಳ ಕಾಲ ಸ್ನಾನ ಮಾಡ್ಸೋದಂಗೆ, ಪೌಡ್ರ್ ಹಾಕೋದಂಗೆ, ದೋಸೆ ಮಾಡೋದಂಗೆ, ಇಡ್ಲಿ ಮಾಡೋದಂಗೆ, ಉಪ್ಪಿಟ್ಟು ಮಾಡೋದಂಗೆ ಅದೆಲ್ಲ ಹೇಳ್ತಾ ಇದ್ನಿ ಅತ್ತೆ. ನಿಮ್ಮ ಸುದ್ದಿನೇ ಎತ್ತಿಲ್ಲ ಅತ್ತೆ ನಾನು. ನನ್ನ ಮಗಳು ಬಂದರೆ ಅದು ಮಾಡಿಕ್ಕು ಇದು ಮಾಡಿಕ್ಕು ಅಂತ ಹೇಳ್ತಾಳೇನೆ. ಅವಳು ಈ ಮನೆಗೆ ಬರ್ತೀರಿ, ಇನ್ನೆಲ್ಲಿಗೆ ಹೋಗ್ಬೇಕು? ಇನ್ನೆಲ್ಲಿಗೆ ಹೋಗ್ಬೇಕು? ನಾನು ನಿನ್ನೆ ಇಪ್ಪತ್ತಾರು ಸತಿ ಕಾಪಿ ಕೇಳ್ತಾ ಇರ್ತೀನ. ಏನೇ ನಿನ್ನ ತಂಗಿಗೆ ನನ್ನ ಮೇಲೆ ದೂರ ಹೇಳ್ತಾ ಇದ್ದಿದ್ದು? ಹಾಂ ಅತ್ತೆ, ಹ್ಞೂ ನಿಂಗೆ ಎಷ್ಟು ದಿನದಿಂದ ಹೇಳ್ಕೊಡ್ಬೇಕು ಅನ್ಕೊಂಡಿದ್ನೆ, ಹೇಳ್ಕೊಡಕ್ಕೆ ಆಗಿಲ್ಲ ನೋಡು. ನಿನ್ನ ಹತ್ರ ಫೋನ್ ಅದಲ್ಲ, ಫೋನು? ಹ್ಞೂ ಅದೇ ಫೋನು. ಅದ್ರಾಗ ವಾಟ್ಸಪ್ ಐತಲ್ಲ, ವಾಟ್ಸಪ್ ಯಾರನ ನಿನ್ನ ಫ್ರೆಂಡುಗಳು ಕಿತ್ಲಾಡ್ತಾ ಇದ್ರೆ ಮಾತಾಡ್ತಾ ಇದ್ರೆ ಅದನ್ನೆಲ್ಲ ತೆಗೆದ್ಬಿಟ್ಟು ನೀನು ವಾಟ್ಸಪ್ಪಾಗ ಹಾಕಿದ್ರೆ ಎಲ್ಲರೂ ನೋಡ್ತಾರೆ. ಹ್ಞೂ ನಾನು ನಿಂಗೆ ಹೇಳ್ಕೊಡ್ಬೇಕು ಅನ್ಕೊಂಡೆ, ಹೇಳ್ಕೊಡಕ್ಕೆ ಆಗಿಲ್ಲ ಅತ್ತೆ. ಬರ್ತೆ ಇವತ್ತು ಹೇಳ್ಕೊಡ್ತೀನಿ. ಹೌದೇನೆ? ಏನು ಸೊಪ್ಪೆ ಅದು? ವಾಟ್ಸಪ್ಪು ವಾಟ್ಸಪ್ಪು. ಓ ಹೌದಾ, ಸರಿ ಸರಿ, ಎಲ್ಲ ತೋರ್ಸು ನಂಕ. ನನ್ನ ಫೋನಾಗ ಅದಲ್ಲ ವಾಟ್ಸಪ್ಪು. ಹ್ಞೂ ಅದೇ ಅದೇ, ತೋರಿಸು ತೋರಿಸು ವಾಟ್ಸಪ್ಪು. ಈಗತ್ತೆ ಇದೇ ವಾಟ್ಸಪ್ಪು. ಹ್ಞೂ ನನ್ನ ಹತ್ರ ಇಪ್ಪತ್ತ ಒಂದು ಜನ ಅವ್ರೆ ವಾಟ್ಸಪ್ಪಾಗ. ಹ್ಞೂ ನೋಡಿಗ ಇವರೆಲ್ಲನೂ. ನಿನ್ನ ಹತ್ರ ಅವರಲ್ಲ? ಹಾಂ, ನಿನ್ನ ಹತ್ರ ಎಷ್ಟು ಜನ ಅವರತ್ತೆ? ನನ್ನ ಹತ್ರ ಒಂದು ಏಳು ಎಂಟು ಜನ ಇರ್ಬೇಕಷ್ಟೇ. ಈಗತ್ತೆ ಇದೇ ವಾಟ್ಸಪ್ಪು. ಇದ್ರ ಮೇಲೆ ಐತೆ ನೋಡಿ, ಅದು ಸ್ಟೇಟಸ್ಸು ಸ್ಟೇಟಸ್ಸು ಅಂತ ಇದು. ಹಾಂ, ಏನಾರ ನೀವು ಮಾತಾಡ್ಕೊಳೋದು ನೆಗೆಯೋದು ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಬಿಟ್ಟು ಇಲ್ಲ ಒಂದು ಫೋಟೋ ತಕೊಂಬಿಟ್ಟು ಈಗ ಇದಕ್ಕೆ ಹಾಕ್ಬಿಡು. ಹ್ಞೂ ಅದಕ್ಕೆ ಹಾಕಿದ್ರೆ ನಿಮ್ಮ ನೆಂಟುಗಳು ಇಷ್ಟುಗಳು ನಿನ್ನ ಫೋನ್ ನಂಬರ್ ಯಾರ್ಯಾರು ಕದೆ ಅವ್ರಿಗೆಲ್ಲ ಹೋಗ್ತದೆ. ಹ್ಞೂ ಎಲ್ಲರೂ ನೋಡಿ ಖುಷಿ ಪಡ್ತಾರೆ. ಅಯ್ಯೋ ಈ ವಾಟ್ಸಪ್ ಕತೆನೇ ನಂಗೆ ತಿಳಿದಲ್ಲೇ. ಹ್ಞೂ ವಾಟ್ಸಪ್ಪು, ಬೇವಿನ ಸೊಪ್ಪು, ನುಗ್ಗೆ ಸೊಪ್ಪು, ಆಮೇಲೆ ಈ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಎಲ್ಲ ಸೊಪ್ಪುಗಳು ಅವೇ ಅತ್ತೆ. ದಂಟು ಸೊಪ್ಪು, ಪಾಲಕ್ ಸೊಪ್ಪು, ಎಲ್ಲ ಸೊಪ್ಪುಗಳು ಅವೇ ಇದ್ರಾಗ. ಇದ್ರಾಗ ಒಂದು ಹಾಕ್ಬಿಡುವ, ನಿನ್ನ ಫ್ರೆಂಡ್ಗಳಿಗೆಲ್ಲ ಹೊರಟೋತದೆ ನೋಡಿ, ಬಲಿ ಖುಷಿ ಬಿದ್ದೋಗ್ಬಿಡ್ತಾರತ್ತೆ. ಲೇ ಅದೇನೋ ಪೇಸು ಪೇಸು ಸೊಪ್ಪು, ಹ್ಞೂ ಆಮೇಲೆ ಅದೇನೋ ಅಕ್ಕಿ ಗ್ರಾಮು ಇಟ್ಟು ಗ್ರಾಮು ಏನೋ ಹೇಳ್ದಲ್ಲೇ, ಏನೇ ಅದು? ಅಯ್ಯೋ ಇಟ್ಟು ಗ್ರಾಮ್ ಅಲ್ಲ ಅತ್ತೆ, ಅದು ಇನ್ಸ್ಟಾಗ್ರಾಮು. ಪೇಸ್ ಸೊಪ್ಪಲ್ಲ ಅದು, ಫೇಸ್ಬುಕ್ಕು. ಲೇ ಆ ಪೇಸ್ ಸೊಪ್ಪು ಇಟ್ಟು ಗ್ರಾಮು ಎಲ್ಲ ಡೌನ್ಲೋಡ್ ಮಾಡ್ಕೊಳ್ಳಿ ನಂಕ. ಹ್ಞೂ ನಾನು ನನ್ನ ಫ್ರೆಂಡ್ಗಳೆಲ್ಲ ಫೋಟೋಗಳು ತಗೊಂಡು ಅದ್ರಾಗ ಹಾಕಂತೀರಿ. ಹ್ಞೂ ಹಾಕಲ್ರಿ ಹಾಕಲ್ರಿ. ಹ್ಞೂ ಚೆನ್ನಾಗಿರ್ತದೆ ನಿಮ್ಗೆ. ಹ್ಯಾಂಗ ಏನು ಸಿಕ್ಕದ ಹಾಕಲ್ರಿ ಹಾಕಲ್ರಿ. ಎಲ್ಲ ಡೌನ್ಲೋಡ್ ಮಾಡ್ಕೊಡ್ತೀನಿ. ರಾತ್ರಿ ಅಡುಗೆ ಮಾಡಿದ್ಮೇಲೆ ಕುತ್ಕೊಂಡು ಎಲ್ಲ ಡೌನ್ಲೋಡ್ ಮಾಡ್ಕೊಟ್ಟು ಆ ಫೋನ್ದು ಒಂದು ಚೂರು ಏನು ಬಿಡಲ್ಲ, ಎಲ್ಲ ಹೇಳ್ಕೊಟ್ಬಿಡ್ತೀನಿ. ಹ್ಞೂ ವಾಟ್ಸಪ್ದು ಎಲ್ಲನೂ. ಹೋಗ್ಲಿ ಬಿಡಮ್ಮ, ಒಳ್ಳೇದಾಗ್ಲಿ ನಿಂಕ. ಅದಾಗೇನ ಇದು ಇಷ್ಟು ಗ್ರಾಮಾಗ ಏನೇನ ಏನೇನು ಕಾಸುಗಳು ಗೀಸುಗಳು ಬರ್ತಾವೇನೆ? ಇನ್ಸ್ಟಾಗ್ರಾಮಿಗೂ ಬರ್ತವೆ, ಫೇಸ್ಬುಕ್ಕಿಗೂ ಬರ್ತವೆ ಕಾಸುಗಳು. ನಿನ್ ಫೋಟೋಗಳು ಹಾಕ್ತಾ ಇರ್ಬೇಕು. ಯಾರನ್ನ ಮಾತಾಡ್ಲಿ, ನಗಿಲಿ, ಕಿತ್ಲಾಡ್ಲಿ, ಏನಾನ ಮಾಡಲಿ, ಅದನ್ನೆಲ್ಲ ಎತ್ತೆತ್ತಿ ಹಾಕ್ತಾ ಇರ್ಬೇಕು ಅಷ್ಟೇ ನೀನು. ಓ ಹಂಗಾದ್ರೆ ನಂಗೆ ಇನ್ನು ಕಾಸುಗಳಿಗೆ ಏನು ಬರ ಇಲ್ಲ, ಇನ್ನೇನು ಕಾಸುಗಳಿಗೆ ಏನು ಬರ ಇಲ್ಲ ನಿಂಕ. ಹ್ಞೂ ಸರಿ, ಬಿರಿ ಬಿರಿ ನಡುಗ್ ಮಾಡಿ ಬಂದ್ಬಿಡೋಗು, ಎಲ್ಲ ಹೇಳ್ಕೊಟ್ಬಿಡಿ. ಇಟ್ಟು ಗ್ರಾಮು ಫೇಸ್ಬುಕ್ಕು ಎಲ್ಲನೂ. ಅಯ್ಯೋ ಫೇಸ್ಬುಕ್ಕು ಅಲ್ಲ ಅತ್ತೆ, ಫೇಸ್ಬುಕ್ಕು ಯಾವುದೋ ಒಂದು ಇಟ್ಟು ಗ್ರಾಮ ಹೇಳ್ಕೊಡೋಣಕ್ಕ. ಇಟ್ಟು ಗ್ರಾಮ ಬೊಲೆ ಜನಗಳು ಬಳಸ್ತಾವ್ರೆ. ಹ್ಞೂ ನಾನು ನೋಡಿದ್ದೀನಿ ಇಟ್ಟು ಗ್ರಾಮಾಗ. ಸರಿ ಸರಿ ಹೇಳ್ಕೊಡ್ತೀನಿ ಇರು. ಫೋನ್ ಇಟ್ಕೊಂಡು ನೋಡ್ತಾ ಇರು, ಬರ್ತೀನಿ. ಬೇಡ ಬೇಡ, ನಿನ್ನ ಫೋನ್ ಎತ್ಕೊಳ್ಳೋಕೆ ನನ್ನ ಹತ್ರ ಅದೇ ಫೋನು.
ಅಮ್ಮಮ್ಮ, ಬೀಸೋದಣ್ಣೆ ತಪ್ಪಿಸ್ಕೊಂಡ್ರೆ ಅದೆಷ್ಟೋ ದಿನ ಆಯುಷಂತೆ. ಹೆಂಗೋಗಿ ತಪ್ಸ್ಕೊಂಬಿಟ್ನಿ. ಇನ್ನು ಮೇಲೆ ಹಿಂದೆ ಮುಂದೆ ನೋಡ್ಕೊಂಡು ಓಡಾಡ್ಕೊಂಡು ಫೋನಾಗ ಮಾತಾಡಬೇಕು. ನಮ್ಮ ಅತ್ತೆ ಕೈ ಕೆನ ಸಿಕ್ಕಾಕೊಂಬಿಟ್ರೆ ಜನ್ಮ ಜಾಡ್ಸಾಕ್ಬಿಡ್ತಾಳೆ. ಇವಾಗ ಏನೋ ತಪ್ಸ್ಕೊಂಬಿಟ್ನಿ. ಹ್ಞೂ, ಮುಂದುವರಿಯುವುದು.